ಆದಾಗ ಅವರ ಮನಸ್ಸಿನಲ್ಲಿ ಸಹಜವಾಗಿ ವ್ಯಥೆ ಇರ್ತದೆ, ನನ್ನ ಹೇಳಿಕೆಗೆ ನಾನು ನಡ್ಕೊಳ್ಳೋಕೆ ಆಗಲಿಲ್ಲ ಅನ್ನೋದು. ಇಲ್ಲಿ ಏಕೆಂದರೆ ಎಲ್ಲ ಕಾರ್ಪೊರೇಟರ್ಸ್, ಜನಪ್ರತಿನಿಧಿಗಳು ಮತ್ತು ನಮ್ಮ ಬೆಳಗಾವಿ ಕಾರ್ಪೊರೇಷನ್ನ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಹೋದಾಗ ಮಾತ್ರ ನಮ್ಮ ಬೆಳಗಾವಿ ನಗರ ಇಲ್ಲಿ ಸರಿಯಾಗಿ ಇಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಏನು ಒಂದು ಉತ್ತಮವಾಗಿರ್ತಾರೆ. ಮೈಸೂರು ಬಿಟ್ಟರೆ ನೆಕ್ಸ್ಟ್ ನಮ್ಮದು ಬೆಳಗಾವಿ ನಗರ. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತೀನಿ ನಾನು ಯಾವಾಗಲೂ. ನಮ್ಮ ಕರ್ನಾಟಕದಲ್ಲಿ ಮೈಸೂರು ನಗರ ಬಿಟ್ಟರೆ ಬೆಳಗಾವಿ ನಗರನೇ ಅಂತ ನಾವು ಹೆಮ್ಮೆಯಿಂದ ತಿಳ್ಕೊತೀವಿ. ಬಹುಶಃ ಅದು ಬೇರೆ ನಗರಕ್ಕಿಂತ ಕಡೆಗಾದರೂ ಹೋಗಬಾರ್ದು, ನೆಲಕ್ಕೆ ಹೋಗ್ಬೇಕು. ಇಲ್ಲಿ ಪಕ್ಕದಲ್ಲಿ ಗೋವಾ ಇದೆ, ಪಕ್ಕದಲ್ಲಿ ಕೋಲ್ಹಾಪುರ ಇದೆ, ಆಮೇಲೆ ನಮ್ಮದು ಪೂನಾ ಇದೆ. ಇದಕ್ಕೆ ಸಹಜವಾಗಿ ಮಿನಿ ಪೂನಾ ಅಂತ ಕರೀತಾರೆ ನಮಗೆ ಬೆಳಗಾವಿಗೆ, ಮಿನಿ ಪೂನಾ ಅಂತ ಕರೀತಾರೆ. ಇವತ್ತು ಯಾವ ಕಡೆಗೆ ಹೋಗ್ತಾ ಇದೀವಿ ನಾವು? ಇದ್ರ ಬಗ್ಗೆ ತಾವು ಕಮಿಷನರ್ ಅವರು ಎಲ್ಲ ಒಂದು ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಿಕೊಂಡು ನಮ್ಮ ಕಾರ್ಪೊರೇಟರ್ ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು, ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ನಮ್ಮ ಆಕ್ಟಿವ್ ಆಗಿರ್ತಕ್ಕಂಥ ಮೇಯರ್ ಅವರ ಸಹಾಯ ತೆಗೆದುಕೊಂಡು ನಮ್ಮ ಬೆಳಗಾವಿ ನಗರಕ್ಕೆ ಒಂದು ಅಭಿವೃದ್ಧಿ ಹೆಚ್ಚಾಗಬೇಕು. ಕೊನೆಯದಾಗಿ ಹೇಳ್ತೇನೆ ನಾನು, ನಮ್ಮ ಗಲ್ಲಿಯಲ್ಲಿ ರಸ್ತೆ ಒಡೆದು ಹೋಗಿತ್ತು. ಗಲ್ಲಿಯಲ್ಲಿ ರಸ್ತೆ ಒಡೆದು ಹೋದಾಗ ನಾನು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಿ ರಸ್ತೆ ಮಾಡಿಸಿದೆ. ಬಹಳ ಸ್ವಚ್ಛವಾಗಿಟ್ಟಿದ್ದೆ ನಾನು. ಆ ನಂತರ ಅಲ್ಲಿ ಏನಾಗಿದೆ ಅಂದರೆ ಪಕ್ಕದಲ್ಲಿ ಡ್ರೈನೇಜ್ ಮಾಡಿದ್ರು, ಆ ಕಡೆ ಈ ಕಡೆ ಡ್ರೈನೇಜ್ ಮಾಡಿದ್ರು. ಡ್ರೈನೇಜ್ ಮಾಡಿದ್ರೆ ಇವತ್ತು ಎಷ್ಟು ದಪ್ಪ ಮಣ್ಣು ನಿಂತಿದೆ, ಇಷ್ಟು ದಪ್ಪ ಮಣ್ಣು. ನಾನು ಕಾರ್ ಪ್ರತಿದಿನ ತೊಳಿಬೇಕಾಗಿದೆ, ಯಾರು ಕ್ಲೀನ್ ಮಾಡೋರಿಲ್ಲ. ಆ ಗುತ್ತಿಗೆದಾರರು, ಕಾಂಟ್ರಾಕ್ಟರು ತಮ್ಮ ಬಿಲ್ ಬಂತು, ಮುಗಿದೋಯ್ತು. ಅಲ್ಲಿರ್ತಕ್ಕಂಥ ಏನಿದೆಯಲ್ಲ ಗಟಾರು, ನನ್ನ ಮನೆ ಪಕ್ಕದಲ್ಲೇ ಗಟಾರಿದೆ. ನಾನು ದುಡ್ಡು ಖರೀದಿ ಮಾಡಿ ಓಪನ್ ಪ್ಲಾಟಿನಲ್ಲಿ ಅಲ್ಲಿ ಗಟಾರ ಮೇಲೆ ಕಲ್ಲು ಹಾಕ್ಸಿದ್ದೀನಿ. ಅವತ್ತು ಅದೇ ರೀತಿಯಾಗಿ ರಸ್ತೆಯಲ್ಲಿ ಬಿಟ್ಟು ಹೋಗ್ತಾ ಇದ್ದರು. ಅವಾಗ ಕೆಲಸ ಮಾಡ್ತಕ್ಕಂಥವ್ನಿಗೆ ನಾನು ಗಲಾಟೆ ಮಾಡಿ ಅವ್ರ ಎದುರು ನಿಂತು ಕಲ್ಲು ಹಾಕ್ಸಿದ್ದೀನಿ. ಎಷ್ಟು ನಿರ್ಲಕ್ಷ್ಯ ನಮ್ಮ ಕೆಲಸಗಾರರು ತೋರಿಸ್ತಾ ಇರ್ತಾರೆ. ಯಾವ ಅಧಿಕಾರಿನೂ ಗಲ್ಲಿ ಗಲ್ಲಿಗೆ ಹೋಗೋದಿಲ್ಲ. ಯಾವ ಅಧಿಕಾರಿ, ಯಾವ ಕಾರ್ಪೊರೇಟರ್, ಕಾರ್ಪೊರೇಷನ್ ಕಮಿಷನರು ಗಲ್ಲಿ ಗಲ್ಲಿಗೆ ಹೋಗೋದಿಲ್ಲ. ಯಾವ to visit surprise visit, ಯಾವ to take surprise visit every Saturday, every Sunday, at least once in a week. ನೀವು ಪ್ರತಿ ವಾರದಲ್ಲಿ ಒಂದು ದಿವಸ ಒಂದು ಏರಿಯಾಕ್ಕೆ ನೀವು ಸರ್ಪ್ರೈಸ್ ವಿಸಿಟ್ ಕೊಟ್ಟರೆ ನೀವು ಐವತ್ತು ಆರು ವಾರಗಳಲ್ಲಿ ಐವತ್ತು ಎಂಟು ನೀವು ಇಲ್ಲಿ ಕಾರ್ ನಮ್ಮ ವಾರ್ಡ್ಗಳು ವಿಸಿಟ್ ಮಾಡ್ಬೋದು. ಒಂದು ವರ್ಷದಲ್ಲಿ ನಿಮ್ಮ ಇಡೀ ಬೆಳಗಾವಿಯ ದರ್ಶನ ಆಗ್ತದೆ. ಒಂದು ವರ್ಷ ತಗೊಳ್ರಿ, ಯಾರು ಹೋಗೋದೇ ಇಲ್ಲ. ಕಾರ್ಪೊರೇಷನ್ ಕಮಿಷನರ್ಸ್ ಎಷ್ಟು ಸಾರಿ ವಿಸಿಟ್ ಕೊಡ್ತಾರೆ, ಇದು ಬಹಳ ಮುಖ್ಯ. ಅವರು ಕಾರ್ಪೊರೇಟರ್ಸ್ ಇರ್ತಾರೆ, ನೀವು ಅಲ್ಲಿ ಹೋಗಿ ನಾವು ಇವತ್ತು ಬರ್ತಾ ಇದ್ದೀನಿ ಸರ್ಪ್ರೈಸ್ ವಿಸಿಟ್ ಕೊಟ್ಟರೆ ಅಂದರೆ ಅವರು ನಿಮಗೆ ಸಹಕಾರ ಕೊಡ್ತಾರೆ. ಎಲ್ಲಿ ಅಲ್ಲಿ ಏರಿಯಾ ಇರ್ತಕ್ಕಂಥ ಇದ್ರ ಬಗ್ಗೆ ಇದು this is the style of working ಅಂತ ನನ್ನ ಅಪೇಕ್ಷೆ. ಸೊ ಆ ನಿಟ್ಟಿನಲ್ಲಿ ತಾವು ಸಹ ಬಹಳ ಆಸಕ್ತಿಯಿಂದ ನಮ್ಮ ಬೆಳಗಾವಿ ನಗರಕ್ಕೆ ಬಂದಿದ್ರಿ. ಈ ವಿಷಯವನ್ನು ತಾವೆಲ್ಲರೂ ಗಮನ ಇಟ್ಕೊಂಡು ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ ಸ್ನೇಹಿತರ ಒಂದು ಸಹಾಯ ತೆಗೆದುಕೊಂಡು ನಮ್ಮ ಬೆಳಗಾವಿ ನಗರಕ್ಕೆ ಬೆಳಗಾವಿ ನಗರ ಇದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಹೆಸರು ಇನ್ನೂ ಹೆಚ್ಚಾಗಲಿ. ಇದು ಎರಡನೇ ರಾಜಧಾನಿ, ಅದು ಘೋಷಣೆ ಆಗಲಿ ಬಿಡಲಿ, ನಾವು ಮಾತ್ರ ಎರಡನೇ ರಾಜಧಾನಿ ಅಂತಲೇ ನಾವು ಹೋಗ್ತಾ ಇದ್ದೀವಿ. ನಮ್ಮ ನಗರದಲ್ಲಿ ವಿಧಾನಸೌಧ ಇದೆ, ನಮ್ಮ ನಗರದಲ್ಲಿ ಸೆಷನ್ ನಡೀತಾ ಇದೆ, ನಮ್ಮ ನಗರಕ್ಕೆ ಇಡೀ ಸರ್ಕಾರನೇ ಬರ್ತಾ ಇದೆ ಅಂತ ಹೆಮ್ಮೆಯ ನಗರ. ಇದೆಲ್ಲವನ್ನು ಮೆಟ್ಟಿ ನಿಂತು ನಾವು ಚೆನ್ನಾಗಿ ಕೆಲಸ ಮಾಡಬೇಕಂತೂ ಅದಕ್ಕೆ ನಿಮಗೆ ಏನು ಬೇಕು ಎಲ್ಲ ಸಹಕಾರ ನಮ್ಮ ಎಲ್ಲ ಕಾರ್ಪೊರೇಟರ್ಸ್ ಅವರು ಕೊಡ್ತಾರೆ. ಮತ್ತು ನಾವು ನಿಮ್ಮೊಂದಿಗೆ ಜನಪ್ರತಿನಿಧಿಗಳು ಇಲ್ಲಿ ಎಲ್ಲ ರಾಜು ಶೆಟ್ ಇದ್ದಾರೆ, ನಮ್ಮ ಅಭಯ್ ಪಾಟೀಲ್ ಇದ್ದಾರೆ, ಭಾಳ ಆಸಕ್ತಿ ಇರ್ತಕ್ಕಂಥವ್ರು, ಅವರೆಲ್ಲರೂ ನಿಮಗೆ ಸಹಕಾರ ಕೊಡ್ತಾರೆ ಅಂತ ಹೇಳಿ ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮಹಾಪೌರರಿಗೂ ಮತ್ತು ತಮಗೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.